ಎಲ್ಲ ಬ್ಲೋಕ್ ಹೇಳ್ದು ಹೇಳ್ಬಾರ್ದದು ಭಾಷೆ ಬಳಸಬಾರ್ದು ಎಂತೆಂತರೋ ಕೂತಿದ್ದರು ಮಾರೆ ಅವ್ನು ಯಾವನೋ ಅಧ್ಯಕ್ಷನೂ ಒಂದು ಸರಿಯಾಗಿ ಕನ್ನಡ ಬರೋದಿಲ್ಲ ಅವನು ಕನ್ನಡ ಸರಿಯಾಗಿ ಮಾತಾಡ್ಲಿಕ್ಕೆ ಬರುವುದಿಲ್ಲ ಅವ್ನಿಗೆ ಇಂಥವರೆಲ್ಲ ಅಲ್ಲಿ ವಾಣಿಜ್ಯ ಮಂಡಳಿ ಕೂತಿದ್ದಾರೆ ಅಲ್ಲಿ ಅವರೇ ವ್ಯಾಪಾರ ಮಾಡ್ತಾರೆ ಅದೇನೇ ಹೇಳ್ತಾರಲ್ಲ ತೊಟ್ಲು ಅವರೇ ತೂಗೋದು ಮತ್ತು ಜಿಂಟೋದು ಅವರೇ ಅಂತಾರಲ್ಲ ಹಾಗೆ ಕನ್ನಡ ಚಿ ಮನೆ ನೋಡ್ತಾ ನಮ್ಮ ಯಾರೋ ಪ್ರಭಾಕರ್ ಮಗನ್ ಸಿನಿಮಾ ಥಿಯೇಟ್ರ್ ಸಿಗಲಿಲ್ಲ ಪಾಪ ಭಾರಿ ಒದ್ದ ಹಾಡ್ದವ ಆ ಕನ್ನಡ ಸಿನಿಮಾ ತೆಗೆದು ಇನ್ನೊಂದು ಕನ್ನಡ ಸಿನಿಮಾ ಹಾಕೋದು ಎಂಥ ಪ್ರವೃತ್ತಿ ಇರೋದು ಕನ್ನಡದ ಸಿನಿಮಾವನ್ನು ತೆಗೆದು ಚೆನ್ನಾಗಿ ಹೊಡ್ತಿದ್ದ ಸಿನಿಮಾವನ್ನು ತೆಗೆದು ಮತ್ತೊಂದು ಇನ್ನೊಂದು ಯಾವುದೋ ಕನ್ನಡ ಸಿನಿಮಾ ಹಾಕೋದು ಹಾಗಾಗಿ ಈ ದೊಡ್ಡ ಈ ಕೊಳಕು ಕನ್ನಡ ಚಿತ್ರರಂಗದ ಕೊಳಕನ್ನು ಸರಿಯಾಗಿ ತೊಳೆದು ರಿಪೇರಿ ಮಾಡಬೇಕಾಗಿದೆ ಅದಕ್ಕೆ ಕರವೇ ನಾನು ಇಲ್ಲಿವರೆಗೂ ಚಿತ್ರರಂಗದ ವಿಚಾರಕ್ಕೆ ಹೋಗಬಾರ್ದು ಅಂತ ದೂರ ಉಳಿದೈತೆ ಆದರೆ ಹಿನ್ನ ಸೊಮ್ಮನೆ ಇರಬಾರ್ದು ಅನ್ನೋದನ್ನು ತೀರ್ಮಾನ ಮಾಡಿದ್ದೀವಿ ಹಾಗಾಗಿ ರಿಪೇರಿ ಮಾಡ್ತೀವಿ ಅವತ್ತು ಇವತ್ತು ಯಾರ್ಯಾರು ದೊಡ್ಡ ಹೀರೋಗಳು ಅನ್ ಅನ್ಕೊತಿದ್ರಲ್ಲ ಅವರೂ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಕಾಲಕ್ಕೆ ಬಂದು ಥಿಯೇಟ್ರ್ ಸಿಗ್ಲಿಲ್ಲ ಅಂತ ನಮ್ಮ ಆಶ್ರಯ ಪಡೆದಂಥವ್ರು ಇದ್ದಾರೆ ಈಗ ಭಾರಿ ದೊಡ್ಡ ಹೀರೋಗಳು ಅವ್ರ ಹೆಸರು ಹೇಳ್ಬೋದು ಯಾಕೆಂದರೆ ನಮ್ಗೆ ಆ ಆ ಧೈರ್ಯನೂ ಇದೆ ಆ ಸಹಾಯ ಮಾಡಿದ್ದಂಥ ವಿಚಾರಗಳು ನಮ್ಮಲ್ಲಿ ಇದೆ ಭಾರಿ ದೊಡ್ಡ ಹೀರೋಗಳು ಅನ್ಸ್ಕೊಂಡವ್ರು ಇವತ್ತು ಅವತ್ತು ಪಾಪ ಚಿತ್ರಮಂದಿರಗಳು ಸಿಕ್ಕಿಲ್ಲ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಬಾಗ್ಲ ತಟ್ಟಿದಂಥ ದಿನಗಳಿದ್ದಾವೆ ಅವರೆಲ್ಲರೂ ಇವತ್ತು ಭಾರಿ ದೊಡ್ಡ ಬೆಳೆದಿದ್ದಾರೆ ಬೆಳೀಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರದ ಮಟ್ಟದಲ್ಲಿ ಬೆಳೀಲಿ ಆದರೆ ಇಂಥ ನಿರ್ಮಾಪಕರನ್ನ ಇಂಥ ಕಲಾವಿದರನ್ನು ಸಹ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು ಅನ್ನೋ ಮನಸ್ಥಿತಿ ಅವ್ರಿಗೆ ಇರಬೇಕಾಗಿತ್ತು ಬಹುಶಃ ಇಲ್ಲ ಅವ್ರಿಗೆ